ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಸವನ ಬಾಗೇವಾಡಿ ತಾಲೂಕು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಶ್ರೀ ಜನಾಬ್ ಸಾಬೀರ್ ಪಾಟೀಲ್ ರವರು ಸುಮಾರು ಮೂರು ತಿಂಗಳ ಕಾಲ ಸರ್ಕಾರದ ವೈದ್ಯ ಸೇವೆ ವತಿಯಿಂದ hajj ಯಾತ್ರಿಕರಿಗೆ ಚಿಕಿತ್ಸೆ ನೀಡಲು ಹೋಗಿ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಮತ್ತು ತಾಲೂಕು ಆಸ್ಪತ್ರೆ ದಂತ್ಯ ವೈದ್ಯರಾದ ಜನಾಬ್ ಶಾಕೀರ್ ಪಾಟೀಲ್ ಇವರು ಕೂಡ ಸ್ವತಃ hajj ಮುಗಿಸಿ ಮರಳಿ ಬಸವನ ಬಾಗೇವಾಡಿ ತಾಲೂಕು ಆಸ್ಪತ್ರೆಗೆ ಆಗಮಿಸಿದ್ರು. ಇಬ್ಬರು ಸಹೋದರರು ವೈದ್ಯ ವೃತ್ತಿಯಲ್ಲಿ ಪ್ರಾಮಾಣಿಕ ಮತ್ತು ನಿರ್ಗತಿಕ ಬಡ ರೋಗಿಗಳ ಸೇವೆಯನ್ನ ಮಾಡ್ತಾ ಬಂದಿರ್ತಾರೆ. ಇದರ ನಿಮಿತ್ತ ಇಬ್ಬರು ವೈದ್ಯರಿಗೆ ಸಂಘಟನೆಯಾದ ನಮ್ಮ ಟಿಪ್ಪು ಕ್ರಾಂತಿ ಸೇನೆ ಕರ್ನಾಟಕದ ವತಿಯಿಂದ ಅವರಿಗೆ ಬಸವನ ಬಾಗೇವಾಡಿ ತಾಲೂಕು ಆಸ್ಪತ್ರೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಗಿದೆ. ಈ ಸಂದರ್ಭದಲ್ಲಿ ಟಿಪ್ಪು ಕ್ರಾಂತಿ ಸೇನೆ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಶ್ರೀ ಕಾಜಾಂಬರ ನಡಾಫ, ಜಿಲ್ಲಾ ಮುಖಂಡರಾದ ನಾಜೀರ್ ತಂಬೋಲಿ, ಅಬಿದಾ ತಂಬೋಲಿ, ಸದ್ದಾಂ ಮುಲ್ಲಾ, ಮೆಹಬೂಬಾ ಗುಂದಕಲಾ ಹಾಗೂ ಇನ್ನಿತರ ಸಂಘಟನೆಯ ಎಲ್ಲಾ ಮುಖಂಡರು ಮತ್ತು ಸಮಾಜದ ಯುವಕರು ಉಪಸ್ಥಿತರಿದ್ದರು. ವರದಿ ಉಸ್ಮಾನ್ ಭಗವಾನ್, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ತಾಳಿಕೋಟೆ.
ಅಲ್ಲಿ ಚಿಕಿತ್ಸೆ ರೂಪದಲ್ಲಿ ಹೋಗಿ ಆ, ಏನಿದೆಲ್ಲ ಸೇವೆ ಸಲ್ಲಿಸಿ ಒಳ್ಳೆ ಮತ್ತೆ ತಾಯ್ನಾಡಿಗೆ ಆಗಮಿಸಿದ್ದಾರೆ. ಅದೇ ರೀತಿ ಒಬ್ಬರು ಪ್ರೈವೇಟ್ hajj ಯಾತ್ರೆ ಮಾಡಿ ಬಂದಿದ್ದಾರೆ. ಆ ಇಬ್ಬರು ಡಾಕ್ಟರ್ಸ್ಗೆ ಇವತ್ತೇನಿದೆಲ್ಲ ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಅವರಿಗೆ ವಿಶೇಷವನ್ನು ಸನ್ಮಾನವನ್ನು ಸಲ್ಲಿಸಬೇಕು. hajj ಯಾತ್ರೆ ಮಾಡೋದಪ್ಪ ಅಂತ ಹೇಳಿಕಂದ್ರೆ ಅಷ್ಟು ಆ, ಇದು ಅಲ್ಲ. ಯಾಕಪ್ಪ ಅಂತ ಹೇಳಿಕಂದ್ರೆ ಅಲ್ಲಿ ಹೋಗಿ ಬರೋದೇ ಒಂದು ಪುನರ್ಜನ್ಮ. ಯಾಕಂತ ಹೇಳಿಕಂದ್ರೆ ಸರ್ ಒಂದು ಎರಡು ಸರ್ತಿ ಹೋಗಿ ಬಂದಿದ್ದಾರೆ, ದೇವರವರಿಗೆ ಮತ್ತೆ ಒಂದು ಪುನರ್ಜನ್ಮ ಕೊಟ್ಟಿದ್ದಾನೆ. ಅದಕ್ಕಾಗಿ ಸಣ್ಣ ಸರ್ ಹೋಗಿ ಬಂದಿದ್ದಾರೆ. ಅದಕ್ಕಾಗಿ ನಾವು ಅವರಿಗೆ ಆ ಅಲ್ಲಾನಲ್ಲಿ ಆ ಸಂಘಟನೆ ವತಿಯಿಂದ ದೇವರವರಿಗೆ ಆಯುಷ್ಯ ಆರೋಗ್ಯ ಕೊಡಲಿ, ಏನಿದೆಲ್ಲ ಇನ್ನೂ ಉನ್ನತ ಸ್ಥಾನದಲ್ಲಿ ಹೋಗಲಿ, ಟಿಪ್ಪು ಕ್ರಾಂತಿ ಸೈನ್ಯದವರು ಯಾವತ್ತೂ ಅವ್ರ ಜೊತೆಗೆ ಇರ್ತಾರೆ ಅಂತ ಹೇಳಿ ಹೇಳಿ ಆ, ಏನಪ್ಪಾ ಅಂತ ಹೇಳಿಕಂದ್ರೆ ಇನ್ನೂ ಆ, ಜನರ ಸೇವೆ ಸಲ್ಲಿಸಲಿ ಅಂತ ಹೇಳಿ ಟಿಪ್ಪು ಕ್ರಾಂತಿ ಸೇನೆಯಿಂದ ಅವರಿಗೆ ಹಾರೈಸ್ತಾ ಒಂದು ಸನ್ಮಾನವನ್ನು ಸಲ್ಲಿಸಲಿಕ್ಕೆ ನಾವು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.